ಇವತ್ತು ನಾವು ನಿಮಗೆ ನಿಮ್ಮ ಇಂಡಿಯಾ ಮಾರ್ಟ್ ಸೆಲ್ಲರ್ ಪ್ಯಾನಲ್ ಇಂದ ಹೇಗೆ ಬೈಲೀಡ್ಸ್ನ ಎಲ್ಲ ಇನ್ಫರ್ಮೇಷನ್ ನೋಡೋದು, ಸರಿಯಾದ ಬಯರ್ಸ್ ಜೊತೆ ಹೇಗೆ ಕಾಂಟಾಕ್ಟ್ ಮಾಡೋದು ಅಂತ ತಿಳಿಸಿಕೊಡ್ತೀವಿ. ನೋಡೋಣ ಬನ್ನಿ. ಮೊದಲಿಗೆ ನಿಮ್ಮ ಇಂಡಿಯಾ ಮಾರ್ಟ್ ಸೆಲ್ಲರ್ ಪ್ಯಾನೆಲ್ಗೆ ಲಾಗಿನ್ ಮಾಡಿ. ನಂತರ ಲೆಫ್ಟ್ ಹ್ಯಾಂಡ್ ಸೈಡ್ನಲ್ಲಿ ಕೊಟ್ಟಿರೋ ಬೈಲೀಡ್ಸ್ ಟ್ಯಾಬ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮಗೆ ಎಲ್ಲ ಬೈಲೀಡ್ಸ್ ಕಾಣಿಸುತ್ತವೆ. ಪ್ರತಿ ಬೈಲೀಡ್ಸ್ ಜೊತೆ ನಿಮಗೆ ತುಂಬಾ ಡೀಟೈಲ್ಸ್ ಕಾಣಿಸುತ್ತವೆ. ಉದಾಹರಣೆಗೆ, ಬಯರ್ಸ್ ಯಾವ ಪ್ರಾಡಕ್ಟ್ ಕೊಳ್ಳಲು ಇಷ್ಟಪಡ್ತಾರೆ, ಅವರು ಈ ಬೈಲೀಡ್ ಅನ್ನು ಎಷ್ಟು ಹೊತ್ತಿನ ಮೊದಲು ಪೋಸ್ಟ್ ಮಾಡಿದ್ದಾರೆ ಮತ್ತೆ ಅವರ ಲೊಕೇಶನ್ ಏನು. ಉದಾಹರಣೆಗೆ ಈ ಲೀಡ್ ನೋಡಿ, ಈ ಬಯರ್ ಐರನ್ ರಾಡ್ಸ್ ತೆಗೆದುಕೊಳ್ಳಲು ಬಯಸುತ್ತಾರೆ. ಈ ಲೀಡ್ ಐವತ್ತೆರಡು ನಿಮಿಷದ ಮೊದಲು ಪೋಸ್ಟ್ ಆಗಿತ್ತು. ಬಯರ್ ಉತ್ತರ ಪ್ರದೇಶದ ಇಟಾವಾದವರು ಮತ್ತು ಅವರಿಗೆ ಹತ್ತು ಟನ್ ಕ್ವಾಂಟಿಟಿ ಮತ್ತು ಹನ್ನೆರಡು ಎಂಎಂ ಸೈಜ್ನ ರಿಕ್ವೈರ್ಮೆಂಟ್ ಇದೆ. ಇನ್ನೊಂದು ಲೀಡ್ ನೋಡಿ. ಇಲ್ಲಿ ಬಯರ್ ಐರನ್ ಟಿಎನ್ಟಿ ಬಾರ್ಸ್ ತೆಗೆದುಕೊಳ್ಳಲು ಬಯಸುತ್ತಾರೆ. ಇವರ ಲೊಕೇಶನ್ ಪಟ್ನಾ ಮತ್ತು ಇವರಿಗೆ ಎಫ್ಇ ಫೈವ್ ಹಂಡ್ರೆಡ್ ಗ್ರೇಡ್ನ ರಿಕ್ವೈರ್ಮೆಂಟ್ ಇದೆ. ಸುಗುಣ ಟಿಎನ್ಟಿ ಬಾರ್ಸ್ನ ಈ ಲೀಡ್ನಲ್ಲಿ ನೀವು ರೈಟ್ ಸೈಡಲ್ಲಿ ಜಿಎಸ್ಟಿ ವೆರಿಫೈ ಆಗಿದೆಯೋ ಇಲ್ಲವೋ, ಅವರು ಎಷ್ಟು ಸಮಯದವರೆಗೆ ಇಂಡಿಯಾಮಾರ್ಟ್ನಲ್ಲಿದ್ದಾರೆ ಎಂದು ನೋಡಬಹುದು. ಅವರಿಗೆ ಇಂಟ್ರೆಸ್ಟ್ ಇರುವ ಪ್ರಾಡಕ್ಟ್ಗಳು ಮತ್ತು ಅವರ ರಿಕ್ವೈರ್ಮೆಂಟ್ಗಳ ಸಂಖ್ಯೆ ಮತ್ತು ಕಾಲ್ಸ್ನ ಸಂಖ್ಯೆಗಳು ಮುಂತಾದ ಇತರ ವಿವರಗಳ ಬಗ್ಗೆ ನೋಡಬಹುದು. ಈ ಲೀಡ್ನ mobile number, email I D, business name ಮತ್ತು ಬಿಸಿನೆಸ್ ಅಡ್ರೆಸ್ ಎಲ್ಲವೂ ದೊರೆಯುತ್ತದೆ. ಬಯರ್ಸ್ ತಿಳಿಸಿರುವ ಇನ್ಫರ್ಮೇಷನ್ ಆಧಾರದಲ್ಲಿ ನೀವು ನಿಮಗಾಗಿ ಸರಿಯಾದ ಬೈಲೀಡ್ ಅನ್ನು ಚೂಸ್ ಮಾಡಿಕೊಳ್ಳಬಹುದು ಮತ್ತು ಅವುಗಳನ್ನು ಕಾಂಟಾಕ್ಟ್ ಬಯರ್ now ಮೇಲೆ ಕ್ಲಿಕ್ ಮಾಡಿ ಪರ್ಚೇಸ್ ಮಾಡಬಹುದು.